ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ ಪ್ರೊಮೋ ಅಪ್ಡೇಟ್ ಬಂದಿದೆ ಮತ್ತು ಈ ವಾರ ನಾಮಿನೇಷನ್ ಬಿಸಿ ಜಾಸ್ತಿನೇ ಏರ್ತಾ ಇದೆ ಅಂತ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಈ ಪ್ರೋಮೋದಲ್ಲಿ ಮೇನ್ ಆಗಿ ಗಮನ ಸೆಳೆಯೋದು ರಕ್ಷಿತಾ ಮತ್ತು ಸ್ಪಂದನ ನಡುವಿನ ವಾದ ವಿವಾದ. ಏನಿದು ಕತೆ, ಯಾರು ಸರಿ ಯಾರು ತಪ್ಪು, ಇದನ್ನ ಸ್ವಲ್ಪ ಕಾಲ್ಮ್ ಆಗಿ ನೋಡೋಣ. ನಾಮಿನೇಷನ್ ಅಂದಮೇಲೆ ಒಬ್ಬರು ವೀಕ್ ಕಂಟೆಸ್ಟೆಂಟ್ ಅಂತ ಹೇಳಬೇಕು ಮತ್ತು ಅದಕ್ಕೆ ಕ್ಲಿಯರ್ ರೀಸನ್ ಕೊಡಬೇಕು. ಆದರೆ ಈ ಸೀಸನ್ ಅಲ್ಲಿ ಏನಾಗ್ತಿದೆ ಅಂದ್ರೆ ನೀನು ತಪ್ಪು ನೀನೇ ಕಾರಣ ಅಂತ ಬ್ಲೇಮ್ ಗೇಮ್ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಯಾರು ತಪ್ಪು, ಇಬ್ಬರು ತಪ್ಪು ಮಾಡಿರಬಹುದು ಅಂತ ಅಸೆಪ್ಟ್ ಮಾಡೋಕೆ ರೆಡಿ ಇಲ್ಲ. ಇದೇ ಈ ಸೀಸನ್ನ ಬಿಗ್ಗೆಸ್ಟ್ ಪ್ರಾಬ್ಲಮ್. ಎಲ್ಲರಿಗೂ ಒಪಿನಿಯನ್ ಇರೋದು ತಪ್ಪಲ್ಲ, ಆದರೆ ಒಪಿನಿಯನ್ ಹೇಳುವಾಗ ಅದು ಫ್ಯಾಕ್ಟ್ಗೆ ಹತ್ತಿರ ಇರಬೇಕು. ಯಾರಿಗಾದ್ರೂ ನಿನ್ನಲ್ಲಿ ವ್ಯಕ್ತಿತ್ವ ಇಲ್ಲ ಅಂತ ಸ್ಟ್ರೇಟ್ ಆಗಿ ಹೇಳೋದು ತುಂಬ ಸ್ಟ್ರಾಂಗ್ ಸ್ಟೇಟ್ಮೆಂಟ್. ವ್ಯಕ್ತಿತ್ವ ಅಂದರೆ ಪರ್ಫೆಕ್ಟ್ ಆಗಿರೋದಲ್ಲ, ತಪ್ಪು ಮಾಡಿದ್ರೂ ಕಲಿಯೋದು ಕೂಡ ವ್ಯಕ್ತಿತ್ವವೇ. ಅದಕ್ಕೆ ಆಕ್ಷನ್ ಕ್ರೆಡಿಟ್ ಮಾಡಬಹುದು, ಆದರೆ ಪರ್ಸ್ನಾಲಿಟಿ ಜಡ್ಜ್ ಮಾಡೋದು ರಿಸ್ಕ್. ಪ್ರೋಮೋ ನೋಡಿದಾಗ ಒಬ್ಬರು ತಮ್ಮ ಪರ್ಸ್ಪೆಕ್ಟಿವ್ ಹೇಳ್ತಾರೆ, ಇನ್ನೊಬ್ಬರು ಅದನ್ನ ಕ್ವಶನ್ ಮಾಡ್ತಾರೆ. ಇಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ ಕ್ವಶನಿಂಗ್ it self ಅಲ್ಲ, ಹೇಳುವ ವರ್ಡ್ಸ್. ಕೆಲವೊಮ್ಮೆ ಪಾಯಿಂಟ್ ವ್ಯಾಲಿಡ್ ಇರಬಹುದು, ಆದರೆ ಪರ್ಸನೇಷನ್ ತಪ್ಪಾದ್ರೆ ಅದೇ ಪಾಯಿಂಟ್ ನೆಗೆಟಿವ್ ಆಗುತ್ತೆ. ಮಾಳು ಅಣ್ಣ ಹೊರಗೆ ಹೋಗೋದಕ್ಕೆ ಕಾರಣ ಅನ್ನೋ ವಿಷಯ ಇದು ನನಗೆ ಪರ್ಸ್ನಲಿ ರಾಂಗ್ ಅನಿಸ್ತು. ಒಬ್ಬ ಕಂಟೆಸ್ಟೆಂಟ್ ಹೊರಗೆ ಹೋಗೋದಕ್ಕೆ ಒಬ್ಬನೇ ಕಾರಣ ಅಂತ ಹೇಳೋದು ಕರೆಕ್ಟ್ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಇಂಡಿವಿಜುವಲ್ ಗೇಮ್ ಆಡ್ತಾರೆ. ವೋಟ್, ಟಾಸ್ಕ್, ಆಡಿಯನ್ಸ್ ರೆಸ್ಪಾನ್ಸ್ ಎಲ್ಲವೂ ಫ್ಯಾಕ್ಟರ್ ಆಗುತ್ತೆ. ಅದನ್ನು ಒಬ್ಬರ ಮೇಲೆ ಹಾಕೋದು ಲಾಜಿಕ್ ವೈಸ್ ವೀಕ್ ಆರ್ಗ್ಯುಮೆಂಟ್. ಈ ಸೀಸನ್ನಲ್ಲಿ ಓಪನ್ ನಾಮಿನೇಷನ್ ಜಾಸ್ತಿ ಇದೆ, ಟಿ ಆರ್ ಪಿ ಬರಬಹುದು, ಜಗಳ ಕಂಟೆಂಟ್ ಸಿಗಬಹುದು, ಆದರೆ ಲಾಂಗ್ ರನ್ನಲ್ಲಿ ಕಂಟೆಂಟ್ ಅಂಡ್ ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ. ಎರ್ಲಿ ಸೀಸನ್ನಲ್ಲಿ ಕನ್ಫ್ಯೂಸೇಷನ್ ರೂಮ್ ಸ್ಟೈಲ್ ನಾಮಿನೇಷನ್ ಇದ್ರು ಅಲ್ಲಿ ಕ್ಲಾರಿಟಿ ಜಾಸ್ತಿ ಇತ್ತು, ಚೂಸ್ ಕಡಿಮೆ ಇತ್ತು. ಈ ಪ್ರೋಮೋ ಒಂದೇ ಥಿಂಗ್ ಕ್ಲಿಯರ್ ಮಾಡ್ತಿದೆ, ಒಪಿನಿಯನ್ ಇರಬೇಕು, ಆದರೆ ಲಿಮಿಟ್ ಇರಬೇಕು. Game correct okay, character attack risky. Reason strong ಇದೆ, ರಿಯಾಕ್ಷನ್ ಕಾಲ್ಮ್ ಆಗಿರಬೇಕು. ಈ ವಾರ ರಕ್ಷಿತಗೂ ಚಾಲೆಂಜ್ ಇದೆ, ಸ್ಪಂದನಗೂ ಚಾಲೆಂಜ್ ಇದೆ. ಯಾರು ಮೆಚೂರ್ ಆಗಿ ಹ್ಯಾಂಡಲ್ ಮಾಡ್ತಾರೋ ಅವರಿಗೆ ಆಡಿಯನ್ಸ್ ಸಪೋರ್ಟ್ ನ್ಯಾಚುರಲಿ ಬರುತ್ತೆ. ನಿಮ್ಮ ಒಪಿನಿಯನ್ ಏನು? ಈ ವಾದದಲ್ಲಿ ಯಾರು ರೈಟ್ ಅನ್ಸುತ್ತೆ ಅಥವಾ ಇಬ್ಬರು ಸಮ್ವೇರ್ ತಪ್ಪಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.